ಹೇಳಿದ್ರಿ, ಈ ದೇಶಕ್ಕೆ ಪ್ರಮಾಣವನ್ನು ಕೊಟ್ಟಿದ್ರಿ. ಯಾರು ನಾ ನಲವತ್ತೆರಡು ಯೋಧರು ಇವತ್ತು ಮೃತಪಟ್ಟಿದ್ರು ಪುಲ್ವಾಮಾದಲ್ಲಿ, ಅವರಿಗೂ ಕೂಡ ನ್ಯಾಯ ಕೊಡುವಲ್ಲಿ ನೀವು ವಿಫಲರಾಗಿದ್ದೀರಿ. ಇವತ್ತು ಕೂಡ ಜಮ್ಮು ಕಾಶ್ಮೀರದಲ್ಲಿ ಸಾಮಾನ್ಯ ಜನರಿಗೂ ಕೂಡ ಇವತ್ತು ಉಗ್ರರು ದಾಳಿ ಮಾಡ್ತಾ ಇದಾರಪ್ಪ ಅಂತಂದ್ರೆ, ಇವತ್ತು ಕೇಂದ್ರ ಗೃಹ ಇಲಾಖೆ, ರಕ್ಷಣಾ ಇಲಾಖೆ, ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದ್ದೀರಿ? ಈ ದೇಶದ ಸುರಕ್ಷತೆಗೆ ನೀವೇನು ಕಾನೂನನ್ನ ತಂದಿದ್ದೀರಿ? ಯಾವ ಕಾನೂನನ್ನ, ಯಾವ ಕಾನೂನಿನ ಅಡಿಯಲ್ಲಿ ನೀವು ಇವತ್ತು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀರಿ? ದೇಶದ ಜನಸಂಖ್ಯೆಗೆ ಇವತ್ತು ಉತ್ತರ ಕೊಡಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಡೀ ದೇಶ ಇವತ್ತು ಅಧೋಗತಿಗೆ ಸಾಗ್ತಾ ಇದೆ. ಇವತ್ತು ಸಾಮಾನ್ಯ ಜನರಲ್ಲಿ ಭಯ ಹುಟ್ಟಿಸುವಂತ ಒಂದು ವಾತಾವರಣ ನಿರ್ಮಾಣವಾಗಿದೆ. ಅದಕ್ಕಾಗಿ ಇವತ್ತಿನ ಕೇಂದ್ರ ಗೃಹ ಸಚಿವರಿಗೆ, ಪ್ರಧಾನಮಂತ್ರಿಗಳಿಗೆ ಈ ಒಂದು ಸಾಮಾನ್ಯ ಮನವಿ ಕೊಡುವ ಮೂಲಕ ಯುವಕರು ನಾವು ಇವತ್ತು ಆಗ್ರಹಿಸ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀವೇನಾದ್ರೂ ಕಾನೂನಿನ ಚೌಕಟ್ಟಿನಲ್ಲಿ ಇವತ್ತು ರಕ್ಷಣೆ ನೀಡದೆ ಹೋದಂತ ಪರಿಸ್ಥಿತಿ ನಿರ್ಮಾಣವಾಗುವಂತ ದೇಶದಲ್ಲಿ ಅಧೋಗತಿಗೆ ಸಾಗ್ತಾ ಇದೆ. ನಿರ್ಮಾಣ ಮಾಡುವಂತ ಪರಿಸ್ಥಿತಿ ಕೂಡ ನಿಮ್ಮದಾಗಿದೆ. ಅದಕ್ಕಾಗಿ ದೇಶವನ್ನ ರಕ್ಷಣೆಗೆ ನೀವು ಮುಂದಾಗಬೇಕು. ಇವತ್ತು ಏನು ಈ ವೈಫಲ್ಯಕ್ಕೆ ಕಾರಣಕರ್ತರು ನೇರವಾಗಿ ನೀವೇ ಆಗಿದ್ದೀರಿ. ಅದಕ್ಕೆ ರಾಜೀನಾಮೆಯನ್ನು ಕೂಡ ನಾವು ಇವತ್ತು ಯುವ ಯುವ ಜನತೆ ಸಲ್ಲಿಸ್ತಾ ಇದ್ದೇವೆ. ಅದಕ್ಕೆ ನೀವು ರಾಜೀನಾಮೆ ನೀಡುವ ಮುಖಾಂತರ ಮಾದರಿ ರಾಜಕಾರಣಿಗಳು ಆಗ್ಬೇಕು, ಮತ್ತೆ ದೇಶದ ಹಿತರಕ್ಷಣೆಗಾಗಿ ಮತ್ತು ಕಾನೂನನ್ನ ತಗೊಂಡ್ಬರ್ಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೇವೆ. ನೀವೇನಾದ್ರೂ ಮುಂದಿನ ದಿನಮಾನಗಳಲ್ಲಿ ದೇಶದ ರಕ್ಷಣಾ ಪರವಾಗಿ ನೀವು ನಿಲ್ಲೇ ಹೋದ್ರೆ ಇಡೀ ದೇಶ ಇವತ್ತು ದಂಗೇಳ್ತದೆ. ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಉಗ್ರರನ್ನ ಖಂಡಿಸುವ ನಿಟ್ಟಿನಲ್ಲಿ ತಮ್ಮನ್ನು ಕೂಡ ಖಂಡಿಸ್ತದೆ. ಅದಕ್ಕಾಗಿ ಎಚ್ಚೆತ್ತುಕೊಂಡು ಜನರಿಗೆ ರಕ್ಷಣೆ ನೀಡಬೇಕಂತೇಳಿ ಮತ್ತೊಮ್ಮೆ ಪ್ರಧಾನಮಂತ್ರಿಗೆ, ಗೃಹ ಸಚಿವರಿಗೆ, ರಕ್ಷಣಾ ಇಲಾಖೆಗೆ ಮನವಿ ಮಾಡ್ಕೊತಾ ಇದ್ದೇನೆ. ಅಕ್ಷಯ್ ಕುಮಾರ್, dalit vidyarthi parishat. ಬೇಕು ಬೇಕೇ ಬೇಕು. ದೇಶದ ಜನರಿಗೆ ರಕ್ಷಣೆ ಕೊಡುವಲ್ಲಿ ವಿಫಲವಾದ ಕೇಂದ್ರ ಸರ್ಕಾರಕ್ಕೆ, ದೇಶದ ಜನರಲ್ಲಿ ರಕ್ಷಣೆ ಕೊಡುವಲ್ಲಿ ವಿಫಲವಾದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದೇಶದ ಜನರಿಗೆ ರಕ್ಷಣೆ ಕೊಡುವಲ್ಲಿ ವಿಫಲವಾದ ಕೇಂದ್ರ ಸರ್ಕಾರಕ್ಕೆ ಕೇಂದ್ರದ ಗೃಹ ಮಂತ್ರಿ ರಾಜೀನಾಮೆ ಕೊಡಲೇಬೇಕು.
ಉಗ್ರರ ದಾಳಿಯನ್ನು ವಿರೋಧಿಸಿ ಕೇಂದ್ರ ಸರ್ಕಾರ ಏನು ವಿಫಲವಾಗಿದೆ, ಅದರ ವಿರುದ್ಧವಾಗಿ ಇಂದು ನಾವು dalit vidyarthi parishat ವತಿಯಿಂದ ಏನು ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಮನವಿ ಮಾಡ್ತಾ ಇದ್ದೀವಿ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತ ದೇಶ ಐತಿಹಾಸಿಕ ಪ್ರವಾಸಿಸಿದ್ದಾರೆ ತಿಳಿದು ಬಂದಿದೆ. ಇದರಿಂದ ಕಂಗಾಲವಾದ ದೇಶದ ಜನರು ಭಯಭೀತ ವಾತಾವರಣವನ್ನ ಆಗಿದೆ. ಇದಕ್ಕಾಗಿ ಬದುಕುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಉಗ್ರರ ದಾಳಿಯನ್ನು ಮೃತಪಟ್ಟ ಕುಟುಂಬಕ್ಕೆ ಸರ್ಕಾರವು ಒಂದು ಕೋಟಿ ಪರಿಹಾರ, ಕೇಂದ್ರ ಸರ್ಕಾರವು ಒಂದು ಕೋಟಿ ಪರಿಹಾರ ನೀಡಬೇಕು. ದೇಶದ ಜನರ ಹಿತಾಸಕ್ತಿಯನ್ನು ಕಾಪಾಡಬೇಕು. ಬೇಕಾದ ಕೇಂದ್ರ ಸರ್ಕಾರವು ಇದರ ವೈಫಲ್ಯವನ್ನು ಕೂಡ ಎದ್ದು ಕಾಣುತ್ತದೆ. ಉಗ್ರ ದಾಳಿ ಮೃತಪಟ್ಟ ಜನರಿಗೆ ರಕ್ಷಣೆ ನೀಡಬೇಕು. ಅದೇ ರೀತಿಯಾಗಿ ಭಯಭೀತರಾದ ದೇಶದ ಜನರಿಗೆ ಕೂಡ ಕಾನೂನು ಸುವ್ಯವಸ್ಥೆ ಭದ್ರತೆ ನೀಡಬೇಕು. ಈ ಅನಾಹುತ ವೈಫಲ್ಯಕ್ಕೆ ಕಾರಣವಾದ ರಕ್ಷಣಾ ಸಚಿವರು.